ತುಳಸಿ ಕಟ್ಟೆ ಮುಂದೆ ಎಲ್ಲ ದೀಪ ಆರದೇ ಇರೋ ಥರ ಹಚ್ಚಲಿಕ್ಕೆ ಚೆನ್ನಾಗಿರುತ್ತೆ.
ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇದು ಬಂದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದ ವಿಡಿಯೋನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಶುಕ್ರವಾರ ನಮ್ಮ ಫ್ರೆಂಡ್ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿದ್ದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ನೋಡೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿ ನೀಟಾಗಿ ಅಲಂಕಾರನ ಮಾಡಿದರು.
ಸತ್ಯನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ರಥಾಚರಣೆಯಲ್ಲಿ ಯಾವುದೇ ಥರದ ಮಂತ್ರಲೋಪ ಆಗಿರ್ಬೋದು, ಕ್ರಿಯಾಲೋಪ ಆಗಿರ್ಬೋದು, ಶ್ರದ್ಧಾಲೋಪ ಆಗಿರ್ಬೋದು.
ಅಲಂಕಾರ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇದು ಬಂದು ಸ್ಯಾಟರ್ಡೇ ವಿಡಿಯೋ ಆಗಿರುತ್ತೆ. ಸ್ಯಾಟರ್ಡೇ ನಾವು ಐಕ್ಯಗೆ ಹೋಗಿದ್ವಿ. ಐಕ್ಯನಲ್ಲಿ ಆಫರ್ ನಡೀತಿದೆ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನಮ್ಮ ಮನೆಯಿಂದ ಐಕ್ಯಕ್ಕೆ ತುಂಬ ದೂರ ಆಗುತ್ತೆ, ಹಾಗಾಗಿ ಮೆಟ್ರೋಲ್ಲಿ ಹೋಗಿದ್ವಿ. ನೋಡ್ತಿರ್ಬೋದು ನೀವು, ಅಂದರೆ ಗ್ರೌಂಡ್ ಫ್ಲೋರಲ್ಲಿ ವಾಸ್ಗಳು, ಹಾಗೆಯೇ ಇಂಟೀರಿಯರ್ಗೆ ಸಂಬಂಧಪಟ್ಟಂಗೆ ರೂಮ್ಗಳು, ಕಿಚನ್, ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಐಟಮ್ಗಳನ್ನ ಇಟ್ಟಿದ್ರು. ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ಪ್ರೈಸು ಕೂಡ ಹಾಗೆ ಇತ್ತು. ನೋಡ್ತಾ ಇದ್ದೀರಲ್ಲ ಈಗ.
ಹಂಗಲ್ಲ, ಅದು ವಿಡಿಯೋ ಹಂಗ್ ಶೇಕ್ ಮಾಡ್ತ.
ಈ ಹೊಸದಾಗೆಲ್ಲ ಮನೆ ಕಟ್ಟಿರ್ತಾರೆ ನೋಡಿ, ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇಲ್ಲಿ. ಅಂದರೆ ಮನೆಗೆ ಏನು ಐಟಮ್ಗಳು ಬೇಕು, ಯಾವ ಐಟಮ್ನ ಎಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತೆ, ಈ ಥರ ಎಲ್ಲ ಹೊಸ ಹೊಸ ಐಡಿಯಾಗಳು ಬೇಕಂತಂದರೆ ಈ ಥರ ಒಂದು ಮಾಲ್ಗಳಿಗೆ ಅಥವಾ ಹೋಗಿ ಬಂದರೆ ನಿಮಗೆ ಒಂದು ಹೊಸ ಐಡಿಯಾಗಳು ಬರುತ್ತೆ. ಈಗ ಬೆಡ್ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಈ ಥರ ಎಲ್ಲ ಹಾಲು ಪ್ರತಿಯೊಂದಕ್ಕೂ ಯಾವ ಥಿಂಗ್ಸ್ನ ಎಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತೆ ಆ ಥರ ಚೆನ್ನಾಗಿ ಎಲ್ಲನೂ ತೋರಿಸಿರ್ತಾರೆ ಇಲ್ಲಿ. ಹಾಗಾಗಿ ಹೊಸ್ದಾಗಿ ಮನೆ ಕಟ್ಟಿರೋರಿಗೆ, ಕಟ್ತಾ ಇರೋರಿಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಕಿಚನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪಾತ್ರೆಗಳಾಗ್ಬೋದು, ಗಾಜು ಗಾಜಿನ ಐಟಮ್ಗಳು ಇದೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಪ್ರೈಸು ಕೂಡ ಅಷ್ಟೇ ಕಾಸ್ಟ್ಲಿ ಇದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಹಾಗಾಗಿ ನಮ್ಗೆ ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಬೋದಲ್ಲಿ. ಫಸ್ಟ್ ಫ್ಲೋರಲ್ಲಿ ಶಾಪಿಂಗೆಲ್ಲ ಮುಗಿಸಿದ ಮೇಲೆ ಎಕ್ಸಿಟಿಗೆ ಬಂದ ಕೂಡಲೇ ಫುಡ್ ಕೋರ್ಟ್ ಇದೆ. ಯಾರಾದರೂ ಮಕ್ಕಳು ಬಂದಿದ್ದಾರೆ ಅಂದ್ರಂತೂ ಹಂಡ್ರೆಡ್ ಪರ್ಸೆಂಟು ಅಲ್ಲಿ ಸ್ಟಾಪ್ ಮಾಡಿಯೇ ಮುಂದಕ್ಕೆ ಹೋಗಬೇಕು ಆ ಥರ. ನೋಡಿ, ನಾವು ಇದೆಲ್ಲ ಇದನ್ನೆಲ್ಲ ನಾವು ತೊಗೊಂಡಿದ್ವಿ ಆರ್ಡ್ರ್ ಮಾಡಿ. ಅಲ್ಲಿ ಹೇಗೆ ಅಂದರೆ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಫಸ್ಟಿಗೆ ಟ್ರಾಲಿನ ತೊಗೊಂಡು ನಮಗೆ ಏನೇನು ಬೇಕೋ ಎಲ್ಲ ನಾವೇ ಸೆಲ್ಫ್ ಸಿಸ್ಟಮು ಒಂದು ಪ್ಲೇಟಿಗೆಲ್ಲ ಸರ್ವ್ ಮಾಡ್ಕೊಂಡು ಹೋಗೋದು.
ತೊಗೊಂಬರೋಗು.
Then next ಒಂದು ರೌಂಡ್ ಬಂದಮೇಲೆ ಅಲ್ಲಿ ಎಕ್ಸಿಟ್ ಇದರಲ್ಲಿ ನಿಂತಿರ್ ಅಂದರೆ ಬಿಲ್ಲಿಂಗ್ ಕೌಂಟ್ರ್ ಇರುತ್ತೆ.
ಸಿಂಗಲ್ ತಗೊಂಡು ರಿಷಿ, ಅದು ವಾಸ್ ಇದೆಯಲ್ಲ ಅಲ್ಲಿಗೆ ಹಾಕೋಣ ಅಂತ.
ಅಲ್ಲಿ ನಾವು ಏನೇನು ಸಾ ತೊಗೊಂಡಿರ್ತೀವಿ ಫುಡ್ಡನ್ನು
ಎಷ್ಟು?
ಇಲ್ಲ, ಬೇರೆ ಬೇರೆ ಥರ ತಗೊಳ್ಳೋದು.
ಅದಕ್ಕೆ ಬಿಲ್ಲ ಹಾಕಿ ಕೊಡ್ತಾರೆ ಅವರು.
ಇದು ಒಂದು ಹಾಗೇನೆ ಇದೊಂದು.
ಅದಾದಮೇಲೆ ಮತ್ತೆ ಗ್ರೌಂಡ್ ಫ್ಲೋರಿಗೆ ಬಂದರೆ ಅಲ್ಲಿ ಮತ್ತೆ
ಇರಿ ಇರಿ, ಎಲ್ಲ ಒಟ್ಟಿಗೆ ಕೊಡಿ.
ಕ್ಲಬ್ ಮಾಡೋದು ಅದು ಬೇಡ, ಅದು ಚೆನ್ನಾಗಿಲ್ಲ.
ಫ್ಲವರ್ಸು ಈ ಥರದ್ದು. ಅಲ್ಲಿ ಅಂದರೆ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಏನಂತ ಅಂದರೆ ಅವರು ಡೆಕೋರೇಟಿವ್ ಐಟಮ್ ಆಗಿ ಇಟ್ಟಿದ್ದಾರೆ.
ಇಲ್ಲಿದೆ ನೋಡು,
ಅಲ್ಲಿ ಗ್ರೌಂಡ್ ಫ್ಲೋರಿಗೆ ಬಂದ್ವಿ ಅಂತ ಅಂದರೆ ನಿಮಗೆ ಸಿಂಗಲ್ ಪೀಸಿಂದ ಹಿಡಿದು ಸಿಗುತ್ತೆ ಫ್ಲವರು.
ಇದೊಂದು. ಸೊ ಇದು ಇದು ಚೆನ್ನಾಗಿದೆ ಅಲ್ಲ,
ಹಾಗೆಯೇ ಬೇರೆ ಥರ ಐಟಮ್ಗಳು ಎಲ್ಲ ಇದೆ.
ಇದೊಂದು ತಗೋ.
ಡೋರ್ ಮ್ಯಾಟ್ ಆಗ್ಬೋದು, ಕರ್ಟನ್ಸು, ಬ್ಲ್ಯಾಂಕೆಟು, ಬೆಡ್ ಸ್ಪ್ರೆಡ್ಡು, ಈ ಥರ ಪ್ರತಿಯೊಂದು ಸಿಗುತ್ತೆ.
ಇದು ಇದು ಓಪನ್ ಮಾಡು. ಬೇರೆ ಇನ್ಯಾವ ಕಲರ್ ಇದೆ?
ನಾನು ಎಲ್ಲವೂ ಕೂಡ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಮೇಯ್ನಾಗಿ
ಇದು ಸೇಮ್ ಸೇಮ್
ಇಲ್ಲಿ
ವಾಸ್ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದು, ಫ್ಲವರು ಮತ್ತು ವಾಸು.
ಸೇಮ್
ಬಟ್ ನನಗೇನೋ ಅಲ್ಲಿ ಅಷ್ಟು ಚೆನ್ನಾಗಿ ಅಂದರೆ ನನಗೆ ಬೇಕಾಗಿರ್ತಕ್ಕಂಥ ಕಲ್ಲರು ಕೆಲವೊಂದು ನನ್ನ ಮೈಂಡಲ್ಲಿ ಇದೇ ಥರ ತೊಗೋಬೇಕು ಅಂತ ಇತ್ತು, ಆ ಥರ ಸಿಗಲಿಲ್ಲ, ಹಾಗಾಗಿ ತೊಗೊಳಕ್ಕೆ ಹೋಗಲಿಲ್ಲ.
ರೆಡ್ ಬೇಡ. ಇದಿದೆಯಲ್ಲ,
ಇದು ಸೆಕೆಂಡ್ ಟೈಮ್ ಹೋಗಿದ್ದು ನಾನು.
ಇದು ಒಂದು ಲೀವ್ಸ್ ತಗೋತೀಯಾ?
ಲಾಸ್ಟ್ ಟೈಮ್ ಹೋದಾಗಲೇ ಕೆಲವೊಂದು ವಾಸು ಮತ್ತು ಫ್ಲವರ್ ಎಲ್ಲ ತೊಗೊಂಡು ಬಂದಿದ್ದೆ.
ಅದ್ರ ಜೊತೆಗೆ ಒಂದು ಲೀಫ್.
ಹಾಗಾಗಿ ಮತ್ತೆ ಮತ್ತೆ ಅದೇ ಥರದ್ದು ತೊಗೊಳೋದು ಬೇಡ ಅನ್ನೋ ಕಾರಣಕ್ಕೆ ತೊಗೊಳಕ್ಕೆ ಹೋಗಲಿಲ್ಲ.
ಈ ತರ ಎರಡು ತಗೊಂಡ್ರೆ ಯಾರು ಆದ್ರೆ ಎಲ್ಲ ಕಾಸ್ಟ್ಲಿ.
ಅಂತೂ ಕೆಲವೊಂದೆಲ್ಲ ಹೂಗಳನ್ನ ಒಟ್ಟಿಗೆ ಮಾಡಿ ನನ್ನ ಮಗ ನೋಡ್ತಾ ಇದ್ದಮ್ಮ, ಚೆನ್ನಾಗಿ ಕಣ್ ಕಾಣಿಸ್ತಾ ಇದೆ ಅಂತ ಅಂದರೆ ತೊಗೊಳ್ಳೋಣ ಅಂತ ಹೇಳಿ.
ಏನಂತ ಇದೆ?
ಬಟ್ ನನಗೆ ಅಷ್ಟೊಂದೇನು ಖುಷಿ ಆಗಲಿಲ್ಲ, ಹಾಗಾಗಿ ಯಾವುದನ್ನು ತೊಗೊಳಕ್ಕೆ ಹೋಗಲಿಲ್ಲ. ನೋಡ್ತಿದ್ದೀರಲ್ಲ, ಬಟ್ ನೋಡೋದಕ್ಕೆ ಎಲ್ಲವೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ವು. ವಾಸ್ ಆಗ್ಬೋದು, ಫ್ಲವರ್ಗಳು ಈ ಥರ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ಲಾಸ್ಟ್ ಟೈಮ್ ಹೋದಾಗ ಕೆಲವೊಂದಷ್ಟೆಲ್ಲ ಸುಮಾರು ಶಾಪಿಂಗ್ ಮಾಡಿದ್ವಿ. ಬಟ್ ಕೆಲವೊಂದು ಇನ್ನೂ ಯೂಸ್ ಮಾಡಿಲ್ಲ, ಹಾಗೇ ಇದೆ. ಅಲ್ಲಿ ಹೋದಾಗ ಆಸೆ ಆಗುತ್ತೆ, ಇದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅನ್ನೋ ಥರ ತೊಗೊಂಡು ಬಂದಿರ್ತೀನಿ. ಬಟ್ ಮನೆಯಲ್ಲಿ ಇದು ಎಲ್ಲಿರೋದು, ಮತ್ತು ಮೇಂಟೆನೆನ್ಸು ಕೂಡ ಅಷ್ಟೇ ಕಷ್ಟ ಇರುತ್ತೆ. ಕೆಲವೊಂದೆಲ್ಲ ಗಾಜಿನ ಐಟಮ್ಗಳಾದರೆ ಅದನ್ನು ಇಟ್ಟರೆ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಹಾಗಾಗಿ ಈ ಸಲ ಅಷ್ಟೊಂದೆಲ್ಲ ಏನು ತೊಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಹಾಗೆ ನೋಡಿದ್ವಿ. ಮನೆಗೆ ಏನು ತುಂಬ ನೆಸಸರಿ ಇದೆ ಅನ್ನೋ ಅಂಥದ್ದು ಕೆಲವೊಂದನ್ನು ಮಾತ್ರ ಪರ್ಚೇಸ್ ಮಾಡಿದ್ದು. ನೋಡ್ತಿದ್ದೀರಲ್ಲ ಎಷ್ಟು ಕಲರ್ಫುಲ್ ಆಗಿರ್ತಕ್ಕಂಥ ಫ್ಲವರ್ಸ್ಗಳು.
ಇದು ನೋಡ್ತಿದ್ದೀರಲ್ಲ, ಲ್ಯಾಂಪು ಹಿಂದೆ ಎಲ್ಲ ಬರ್ತಾ ಇತ್ತಲ್ಲ, ಅದನ್ನೇ ಸ್ವಲ್ಪ ಆಲ್ಟ್ರ್ ಮಾಡಿ ಮಾಡಿದ್ದಾರೆ. ಬಟ್ ತುಂಬ ಚೆನ್ನಾಗಿತ್ತು. ಒಳಗಡೆ ಕ್ಯಾಂಡಲ್ನ ಇಟ್ಟಿದ್ದಾರೆ, ಹಚ್ಚಿದ್ರೆ ಚೆನ್ನಾಗಿ ಅನಿಸುತ್ತೆ. ಬಟ್ ನಮಗೇನು ನೆಸಸರಿ ಇಲ್ಲ ಅಂತ ಅನ್ನಿಸ್ತು. ಬಟ್ ನೋಡೋಕೆ ತುಂಬ ಕ್ಯೂಟಾಗಿತ್ತು, ಹಾಗಾಗಿ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ.
ಒಳಗಡೆ ದೀಪ ಹಚ್ಚೋದು ನೋಡಿ ಇಲ್ಲಿ, ದೀಪನ ಇಲ್ಲ ಕ್ಯಾಂಡಲ್ನ ಇದ್ರೊಳಗಡೆ ಹಚ್ಚಿಡೋದು ಇದು.
ಬೇಕಾ ಇದು?
ಬೇಡಪ್ಪ, ಏನು ಗೊತ್ತಾ, ಅದು ಒಂದು ದಿನ ಎರಡು ದಿನ ಅಷ್ಟೇ ಕ್ರೇಜು.
ಇದೊಂದು ಎತ್ತಬಿಟ್ಟು.
ತುಳಸಿ ಕಟ್ಟೆ ಮುಂದೆ ಹಚ್ಚಲಿಕ್ಕೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಹ್ಞೂ ತುಳಸಿ ಕಟ್ಟೆ ಮುಂದೆ ಎಲ್ಲ ದೀಪ ಆರದೇ ಇರೋ ಥರ ಹಚ್ಚಲಿಕ್ಕೆ
ಹ್ಞೂ.
ಅಮ್ಮ, ಸುಮ್ಮನೆ ಟೈಮ್ ಇಲ್ವಾ?
ಚೆನ್ನಾಗಿರುತ್ತೆ ಅನಿಸುತ್ತೆ.
ನೋಡಿ, ಇದು ಎರಡು ಪಾಟ್ಗಳು ತೊಗೊಂಡಿದ್ದು ನಾನು.
ಅಮ್ಮ, ಇದು ಇದು ಯೂಟ್ಯೂಬ್ ಹಾಕ್ಬಿಡ್ರಿ.
ಇದು ಬಂದು ಪ್ರೈಸು ಒನ್ ತರ್ಟಿ ನೈನ್ ಇದೆ ಒಂದೊಂದಕ್ಕೆ.
ಆಮೇಲೆ ಜನ ಏನ್ ಅನ್ಕೊಳಲ್ಲ, ಈ ಭಾಗ್ಯ ಬರೀ ಇಷ್ಟು ಇಷ್ಟು ತಗೊಂಡ್ಬಂದವಳೆ.
ಹಾಗ ಹಾಗೆ ಮತ್ತು ಇದು ಬಂದು ನನಗೆ ಮಿರರ್ ಮುಂದೆ ಕೋಮೆಲ್ಲ ಇಡ್ಲಿಕ್ಕೆ ಬೇಕಿತ್ತು. ನಾನು ಹೊರಗಡೆ ಒಂದು ಮಿರರ್ ಹಾಕಿದ್ದೀನಿ, ಅಲ್ಲಿಗೆ ಬೇಕಿತ್ತು.
ವಿಡಿಯೋ ಬೇಜಾನ್ ಎಲ್ಲ ಇದು ಹಾಕ್ತಾಳೆ.
ಹಾಗಾಗಿ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡಿದೆ.
ಆಮೇಲೆ ಈ ಇಷ್ಟು ಇಷ್ಟು ತಗೊಂಡು ಇದೊಂದು ಇದೊಂದು ಗಾಯ್ಸ್, ಇದೊಂದು.
ಬಟ್ ಅದು ಯಾವಾಗ ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇದು ಬ್ರಷ್ ಮಾತ್ರ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ವೈಸು, ಹಾಗಾಗಿ ಇದನ್ನೊಂದನ್ನು ತೊಗೊಂಡೆ. ಆಲ್ರೆಡಿ ಮನೇಲಿತ್ತು, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಪರ್ಚೇಸ್ ಮಾಡಿದ್ದಾಯಿತು.
ಪಪ್ಪ ಎಲ್ಲಿದ್ದಾರೆ ಅಂತೆ?
ಈ ಬ್ರಷ್ ಬಂದು ಹಾಲಲ್ಲೆಲ್ಲ ನಾವು ಮ್ಯಾಟ್ ಹಾಕಿರ್ತೀವಿ ನೋಡಿ, ದೊಡ್ಡ ಮ್ಯಾಟು, ಅದರಲ್ಲಿ ಏನಾದರೂ ಕೂದಲು ಥ್ರೆಡ್ ಈ ಥರ ಎಲ್ಲ ಇದ್ದರೆ ಅದರಲ್ಲಿ ನೀಟಾಗಿ ಬರುತ್ತೆ ಅಂದ್ಬಿಟ್ಟು ಅದನ್ನೊಂದನ್ನು ತೊಗೊಂಡೆ.
ನಾನ್ ಸುಮ್ನೆ ಹೊರಗಡೆ.
ಹಾಗೆಯೇ ಪಾಸ್ತಾ ಕೂಡ ತೊಗೊಂಡೆ. ತಿನ್ನೋ ಐಟಮ್ಗಳಲ್ಲಿ ಅಲ್ಲಿ ಆ ಥರದ ಅಷ್ಟೇ ಗ್ರಾಸರಿಲಿ ಪಾಸ್ತಾ ಒಂದಿಟ್ಟಿದ್ರು. ಹಾಗೆ ಕ್ಯಾಕ್ಟಸ್ದ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟು ಇದನ್ನು ಕೂಡ ಒಂದು ಪರ್ಚೇಸ್ ಮಾಡಿದ್ದಾಯಿತು. ಇನ್ನೊಂದೆರಡು ಐಟಮ್ ಮಿಸ್ ಆಗಿದೆ, ಅದು ಮಗನ ಕೈಯಲ್ಲಿತ್ತು, ಇದು ನನ್ನ ಹತ್ರ ಇತ್ತು. ಅದನ್ನಷ್ಟನ್ನು ನಾನಿಲ್ಲಿ ವೀಡಿಯೋ ಅಲ್ಲೇ ಇರುವಾಗ ವೀಡಿಯೋದಲ್ಲಿ ತೋರಿಸಿದ್ದು. ನೋಡ್ತಿದ್ದೀರಲ್ಲ, ಈಗ ನಮಗೇನು ಬೇಕು ಎಲ್ಲವೂ ಸಿಗುತ್ತೆ. ಅದೇ ಹೊಸದಾಗಿ ಮನೆ ಕಟ್ಟೋರಿಗೆ, ಕಟ್ತಾ ಇರೋರಿಗೆ ಒಂದು ಒಳ್ಳೆ ಐಡಿಯಾಗಳು ಸಿಗುತ್ತೆ ಇಲ್ಲಿಗೆ ಬಂದರೆ ಅಂತಲೇ ಹೇಳ್ಬೋದು.
ಬನ್ನಿ ಅಮ್ಮ, ವಿಡಿಯೋ ಮಾಡ.
ಇದು ಬಂದು ಭಾನುವಾರದ ವಿಡಿಯೋ. ಭಾನುವಾರ ಸಂಜೆ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ನಾನು ಒಂದು ರೆಸಿಪಿನ ಶೇರ್ ಮಾಡ್ತಾ ಮಾಡಿದ್ದೆ. ಆ ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ಒಂದು ಅರ್ಧದಷ್ಟು ದಪ್ಪ ಮೆಣಸಿನ್ಕಾಯಿ, ಒಂದು ಕ್ಯಾರೆಟು, ಒಂದು ಈರುಳ್ಳಿ, ಹಾಗೆಯೇ ಕಾರ್ನು ಸ್ವಲ್ಪ, ಕರಿಬೇವೆಲೆಗಳು ಸ್ವಲ್ಪ, ಹಾಗೆಯೇ ಕ್ಯಾಬೇಜ್ ಸ್ವಲ್ಪ, ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಕ್ಯಾಬೇಜ್ನ ಬಿಸಿ ನೀರಲ್ಲಿ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಬೇಯಿಸಿ ಯೂಸ್ ಮಾಡ್ತಿದ್ದೀನಿ. ಇದನ್ನೆಲ್ಲನೂ ಒಂದು ಚಾಪರ್ಗೆ ಹಾಕ್ಕೊಂಡು ನೀಟಾಗಿ ಸಣ್ಣಕ್ಕೆ ಚಾಪ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ದಪ್ಪ ದಪ್ಪದಾಗಿ ಹೆಚ್ಚು ಹಾಕಿದ್ರೂ ಕೂಡ ನೀಟಾಗಿ ಸಣ್ಣದಾಗಿ ಚಾಪ್ ಆಗುತ್ತೆ. ನೋಡ್ತಿದ್ದೀರಲ್ಲ ಈ ಥರ. ಇದು ನಾನು ಫಸ್ಟು ತೊಗೊಂಡಾಗ ನಿಜವಾಗ್ಲೂ ಯೂಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಯೂಸ್ ಆಗುತ್ತೆ ಇದು. ಅದು ವೆಯ್ಟ್ ಲಾಸ್ ಮಾಡೋರಿಗಂತೂ ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ತಿನ್ನಬೇಕು ಅಂತ ಇರುವಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಅಂದರೆ ತರಕಾರಿ ತುಂಬ ಸಣ್ಣದಾಗಿ ಚಾಪ್ ಆಗುತ್ತೆ. ಹಾಗಾಗಿ ನಾವು ತರಕಾರಿ ತಿಂತಿದ್ದೀವಿ, ತುಂಬಾ ತರಕಾರಿ ತಿಂತಿದ್ದೀವಿ ಅನ್ನೋ ಥರ ಎಲ್ಲ ಏನು ಫೀಲ್ ಆಗೋಲ್ಲ. ಹಾಗಾಗಿ ಈ ಥರ ಚಾಪರ್ನ ಇಟ್ಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಇದಾಗಿದೆ. ಇವಾಗ ಇದನ್ನು ನಾನು ಒಂದು ಬೌಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಸಣ್ಣದಾಗಿ ಚಾಪ್ ಆಗಿದೆ ಅಂತ ಹೇಳ್ಬಿಟ್ಟು.
ಇದಾದಮೇಲೆ ಮತ್ತು ಕ್ಯಾಬೇಜು ಮತ್ತು ಹಸಿಮೆಣಸಿನ್ಕಾಯಿ, ಇನ್ನು ಉಳ್ದಿದ್ದು ಸ್ವಲ್ಪ ಸ್ವಲ್ಪ ತರಕಾರಿಗಳು ಉಳ್ಕೊಂಡಿತ್ತಲ್ಲ ಅದನ್ನು ಕೂಡ ಎಲ್ಲನೂ ಸೇರಿಸಿ ನೀಟಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಂದರೆ ಸಣ್ಣದಾಗುತ್ತೆ. ಎಲ್ಲನೂ ಒಂದು ಪಾತ್ರೆಗೆ ನೋಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಕಲರ್ಫುಲ್ಲಾಗಿ ಕಾಣುತ್ತೆ ಇದರಲ್ಲಿ ಚಾಪ್ ಮಾಡ್ಕೊಳ್ಳೋದ್ರಿಂದ, ಎಲ್ಲ ಸಣ್ಣದಾಗಿ ಬರುತ್ತೆ ನೋಡಿ, ತುಂಬ ಅಂದರೆ ತುಂಬ ಕಲರ್ಫುಲ್ಲಾಗಿ ಅನಿಸುತ್ತೆ. ಇದರಲ್ಲಿ ಸ್ವಲ್ಪ ನನ್ನ ಮಗ ದಹಿ ಪೂರಿ ಮಾಡ್ಕೊಂಡ, ಅದಕ್ಕೆ ಒಳಗಡೆ ಸ್ಟಫಿಂಗಿಗೆ ಪೂರಿಗೆ ಸ್ಟಫಿಂಗಿಗೆ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಎತ್ತಿಟ್ಕೊಂಡ. ಇನ್ನು ಉಳಿದಿದ್ರಲ್ಲಿ ನಾನು ರೆಸಿಪಿ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಯೂಸ್ ಮಾಡಿಕೊಂಡೆ. ನೋಡಿ ಎಷ್ಟು ಸಣ್ಣದಾಗಿ ಬಂದಿದೆ ಅಂತ ಹೇಳಿ. ಈಗ ನೋಡಿ ಇದಕ್ಕೆ ಬೇರೆ ಇನ್ನೇ ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಸೇರಿಸ್ತಾ ಹೋಗೋಣ. ಬೇಕಂದರೆ ಇದಕ್ಕೆ ಪನ್ನೀರ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಅದಕ್ಕೆ ಹಾಕಕ್ಕೆ ಹೋಗಿಲ್ಲ. ಇದಕ್ಕೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ತರಕಾರಿದೇ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಕಡಲೆ ಹಿಟ್ಟು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅಜ್ವೈನ್ ಅಥವಾ ಓಂಕಾಳು ಬರುತ್ತಲ್ಲ, ಅದನ್ನು ಕೈಯಿಂದ ನೀಟಾಗಿ ಉಜ್ಜಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು, ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಚಿಲ್ಲಿ ಫ್ಲೆಕ್ಸ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಬೇರೆ ಏನು ಹಾಕಲ್ಲ ಖಾರಕ್ಕೆ, ಹಾಗಾಗಿ ಹಸಿಮೆಣಸಿನ್ಕಾಯಿನೂ ಕೂಡ ಯೂಸ್ ಮಾಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಜೀರಿಗೆ ಒಂದು ಸ್ಪೂನು, ಹಾಗೆಯೇ ಅರಶಿನದ ಪುಡಿ ಒಂದು ಕಾಲು ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಕೈಯಿಂದನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀಟಾಗಿ ಬರುತ್ತೆ. ನಮಗೆ ಇಲ್ಲಿ ತರಕಾರಿ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಬೇಕಾದರೂ ಮಾಡ್ಕೋಬೋದು, ಅಥವಾ ಈವ್ನಿಂಗ್ ಸ್ನ್ಯಾಕ್ಸಿಗೆ ಬೇಕಾದ್ರೂ ಮಾಡ್ಬೋದು. ಮಕ್ಕಳಿಗೂ ಕೂಡ ಲಂಚ್ ಬಾಕ್ಸಿಗೆಲ್ಲ ಚೆನ್ನಾಗಿ ಅನಿಸುತ್ತೆ. ಇದು ಟೊಮೆಟೊ ಸಾಸ್ ಜೊತೆ ಅಥವಾ green chutney, red chutney, sweet red red chutney ಬರುತ್ತಲ್ಲ, ಇದ್ರ ಜೊತೆಗೂ ಕೂಡ ನೀವು ಸರ್ವ್ ಮಾಡ್ಬೋದು. ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಬೇಕು. ಈ ಇಡ್ಲಿ ಹಿಟ್ಟು ಹದ ಬರುತ್ತಲ್ಲ, ಆ ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಸೋಡಾ ಎಲ್ಲ ಏನು ಬೇಕಾಗಿಲ್ಲ, ಈನೋ ಅಥವಾ ಸೋಡಾ ಅದು ಯಾವುದು ಕೂಡ ಬೇಕಾಗಿಲ್ಲ. ನೋಡಿ ನೀಟಾಗಿ ಇದು ಕಲಸಿ ರೆಡಿಯಾಗಿದೆ. ಆದಷ್ಟು ಕೈಯಿಂದ ಕಲಸೋದ್ರಿಂದ ಏನಾಗುತ್ತೆ ಅಂದರೆ ನೀಟಾಗಿ ಕಲಿಸ್ಕೊಳ್ಬೋದು. ನೋಡಿ ಬ ತುಂಬ ತರಕಾರಿಗಳೇ ಕಾಣಿಸ್ತಿದೆ ನಮಗೆ. ಕಡಲೆ ಹಿಟ್ಟು ಪ್ರಮಾಣ ಆಗ್ಬೋದು, ಅಕ್ಕಿ ಹಿಟ್ಟು ಇದೆಲ್ಲ ತುಂಬ ಕಡಿಮೆ ಇದೆ. ಇದು ಕಡಲೆ ಹಿಟ್ಟು ಯೂಸ್ ಮಾಡಿರೋದ್ರಿಂದ, ತುಂಬ ತರಕಾರಿ ಯೂಸ್ ಮಾಡಿರೋದ್ರಿಂದ ವೆಯ್ಟ್ ಲಾಸಿಗೆ ಪರ್ಫೆಕ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಒಂದು ತವನ ಕಾಯಲಿಕ್ಕಿಟ್ಟು ತವಾಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ ಅದಕ್ಕೆ ಈಗಾಗಲೇ ನಾವೇನು ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಮಿನಿ ದೋಸೆ ಥರನೋ ಅಥವಾ ಪಡ್ಡು ಮಣೆಯಲ್ಲೂ ಹಾಕ್ಕೋಬೋದು. ನೋಡಿ ನೀವು ಇದನ್ನು ಪಡ್ಡು ಮಣೆಯಲ್ಲಿ ಹಾಕಿದ್ರೆ ಪಡ್ಡು ಥರ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಿನಿ ದೋಸೆ ಥರ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ತುಪ್ಪ ಬೇಡ ಅಂತ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಬೇಕು ಅಂತ ಅಂದರೆ ಯೂಸ್ ಮಾಡ್ಬೋದು. ನನಗಿಷ್ಟ ಆಗುತ್ತೆ, ಹಾಗಾಗಿ ನಾನು ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ.
ನಿಮಗಿಷ್ಟ ಆಗಲಿಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು, ಅಥವಾ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ಬೆಣ್ಣೆ, ಎಣ್ಣೆ, ತುಪ್ಪ ಏನು ಬೇಕಾದರೂ ಯೂಸ್ ಮಾಡ್ಬೋದು. ಬೇಡ ಅಂದರೆ ಪೂರ್ತಿಯಾಗಿ ಯಾವುದನ್ನು ಹಾಕ್ತೇನೂ ಕೂಡ ಮಾಡ್ಕೊಳ್ಬೋದು. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇದಕ್ಕೆ ನೀವು ಬೇಕಂತಂದರೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು, ರುಚಿ ಚೆನ್ನಾಗಿ ಬರುತ್ತೆ. ಪಡ್ಡು ಮನೆಯಲ್ಲಿ ಹಾಕಿದ್ರೆ ಪಡ್ಡು ಥರ ಬರುತ್ತೆ, ಇಲ್ಲ ನೀವು ತವಾ ಮೇಲೆ ಈ ಥರ ಹಾಕ್ಕೊಂಡ್ರೆ ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ರುಚಿಯಾಗಿರುತ್ತೆ. ಮಕ್ಕಳು ಬಾಕ್ಸಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. Lunch box, breakfast, evening dinner ಯಾವುದಕ್ಕೆ ಬೇಕಾದರೂ ಮಾಡ್ಕೋಬೋದು. ವೆಯ್ಟ್ ಲಾಸ್ ಮಾಡೋರಿಗಂತೂ ಪರ್ಫೆಕ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ಟಮ್ ಮಕ್ಳಿಗಾದರೆ ಟೊಮೆಟೊ ಸಾಸು, ಗ್ರೀನ್ ಚಟ್ನಿ ಇದರಲ್ಲೆಲ್ಲ ಸರ್ವ್ ಮಾಡ್ಬೋದು. ನಮಗಾದರೆ ಚಟ್ನಿ ಜೊತೆಲೂ ತಿನ್ಬೋದು. ಹಾಗೆಯೇ ಕೆಂಪು ಚಟ್ನಿ ಬರುತ್ತೆ ಸ್ವೀಟದು ಕಟ್ಟಮಿಟ್ಟ, ಅದರಲ್ಲೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆಗೆ ಟೀ ಕೂಡ ಮಾಡ್ಕೊಂಡಿದ್ದೆ. ಟೀ ಜೊತೆಗೆ ನೋಡ್ತಿದ್ದೀರಲ್ಲ, ಮಿಕ್ಸ್ ವೆಜ್ ಉತ್ತಪ್ಪ ಅಂತಲೇ ಹೇಳ್ಬೋದು. ಬಜ್ಜಿ ಎಲ್ಲ ತಿಂದರೆ ಯಾವ ಥರ ಟೇಸ್ಟ್ ಬರುತ್ತೆ ನಿಮ್ಗೆ ಅದೇ ಬರುತ್ತೆ. ಆಯಿಲಲ್ಲಿ ಡೀಪ್ ಫ್ರೈ ಮಾಡಿರಲ್ಲ ಅಷ್ಟೇ. ನಿಮಗೆ ಬಜ್ಜಿ ಎಲ್ಲ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಾಡ್ಕೋಬೋದು. ಕಡಲೆ ಹಿಟ್ಟೆಲ್ಲ ಯೂಸ್ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ನೋಡ್ತಿದ್ದೀರಲ್ಲ, ಸರ್ವ್ ಮಾಡಿ ತೋರಿಸಿದ್ದೀನಿ. ಟೀ ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಳೆ ಬರುವಾಗ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂತಾಯಿದ್ದರೆ ಇನ್ನೂ ಒಂದೆರಡು ತಿನ್ನೋಣ ಅನ್ನೋ ಥರ ಇರುತ್ತೆ. ಎಷ್ಟು ತಿಂದ್ರೂ ನಿಮಗೆ ವೆಯ್ಟ್ ಗೇಯ್ನ್ ಅಂತೂ ಆಗಲ್ಲ. ಹಾಗೆಯೇ ತುಂಬ ಬೇಗ ಹೊಟ್ಟೆ ಹಶ್ವಾಗಲ್ಲ. ಈ ಥರ ತುಂಬ ತರಕಾರಿಗಳನ್ನೆಲ್ಲ ಯೂಸ್ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. Thank you.